ಲಾಸ್ಟ್ ಕ್ವೆಶನ್, ಡೈಮಂಡ್ಸ್ ಇದೆ ಆದ್ರೆ ರಿಚ್ ಅಲ್ಲ.
ರಿಚ್ ಡೈಮಂಡ್ ಅಲ್ಲ, ರಿಚ್ ಡೈಮಂಡ್ ಅಂತೇಳಿ ಇವ್ನು ನೋಡ.
ಹಾ?
ಸರ್ಕಲ್ ಐತಲ್ಲ, ಅದಕ್ಕೆ ಕೇಳನಪ್ಪ.
ಡೈಮಂಡ್ ಇರುತ್ತೆ, ರಿಚ್ ಅಲ್ವಾ?
ಅದು ರಿಚ್ ಡೈಮಂಡ್ ಅಲ್ಲ, ಅದು ರಿಚ್ಮಂಡ್.
ಹಾ, ರಿಚ್ಮಂಡ್ ಇರ್ಬೋದು.
ರಿಚ್ಮಂಡ್ ಸರ್ಕಲ್.
ರಿಚ್ಮಂಡ್
ಕಡಿಮೆ ಸರ್ಕಲ್.
ಏನಾ?
ಕ್ಲೂ ಕೊಡ್ಲಾ? ಇವಾಗ ಅದೊಂದು ಗೇಮು, ಅದ್ರ ಬಗ್ಗೆ ಎಲ್ಲ ತುಂಬಾ ಏನು ಅಡ್ವರ್ಟೈಸ್ ಕೊಡ್ತಾರೆ.
ಡೈಮಂಡ್ ಇರುತ್ತೆ, ರಿಚ್ ಅಲ್ವಾ? ಚೆಸ್.
ಮುಂದೆ ಹೋಗಿ, ಮುಂದೆ ಹೋಗಿ, ಹಂಗೆ ಚೂರ್ ಹತ್ರ ಇದ್ದೀರಾ.
ಅಯ್ಯೋ.
Guess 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 guess.
ಹಾ, ಹೌದು, ಕ್ಲೂ ಕೊಡಿ ಒಂದು.
ಅದ್ ಒಂದ್ ಗೇಮ್, ಅದ್ರಲ್ಲಿ ಯೂಸ್ ಮಾಡ್ತಾರೆ.
ಅದೇ ಇದು, ಅದೇನು
ಅದೇ ಏನು ಏನು ಹಾ, ಏನ್ ಏನು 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 ಏನು
ಹಾರ್ಟ್ ಎಲ್ಲ ಇರುತ್ತೆ. ಅದೇನೋ ಗೇಮ್.
ಅದೇ ಏನು ಏನು?
ಅದೇನು ಅಂತನಾ?
ಏನು?
ನನ್ನ ಹಸ್ಬೆಂಡ್.
ಬರೀ ಇಂಥದೆಯಾ? Full butterflies. ಅಲ್ಲ, ಇವ್ರ ಮನ್ಸಲ್ಲಿ ಹಾಗೆಲ್ಲ ಯಾಕೆ ಜೋಕ್ ಮಾಡ್ತಾ ಇದೀಯ ನೀನು?
ಮಾಡಲ್ಲ.
ಇಲ್ಲ, ಸ್ಟಾರ್ಸ್ ಡೈಮಂಡ್ಸ್ ಮಾಡ್ಬಿಟ್ರಿ ಇವರು. ನೋ, ಈ ತರ ಡೈಮಂಡ್ಸ್ ಇರುತ್ತೆ.
ಈ ತರ ವಾಚ್ ಅಲ್ಲಿ ಒಳಗಡೆ ಇರೋ ಡೈಮಂಡ್.
ಏ,
ಅಷ್ಟೆಲ್ಲ ಸಿಂಪಲ್ ಇರಲ್ಲ ಅಬ್ಬನ.
ಅಲ್ಲ, ಎಲ್ಲಿಂದ ಹುಡ್ಕೊ ಬಂದ್ರಿ ಆನ್ಸರ್ಸ್ ಎಲ್ಲ ನೀವು?
ಇನ್ನೊಂದ್ಸತಿ ಕ್ವೆಶನ್ ಹೇಳಿ.
ಡೈಮಂಡ್ಸ್ ಇದೆ ಆದ್ರೆ ರಿಚ್ ಅಲ್ಲ.
ರಿಚ್ ಅಲ್ಲ.
ರಿಚ್ಮಂಡ್.
ರಿಚ್ಮಂಡ್ ಸರ್ಕಲ್. ಅವ್ರು ಯೋಚನೆ ಮಾಡ್ತಿದ್ದಾರೆ.
ರೀಸೆಂಟ್ ಆಗಿ ಕೇಳಿದ್ದೆ.
ಏ, ಬರ್ಲಿ ಬರ್ಲಿ, ಬರ್ಬೇಕು.
ಬರ್ತಾ ಇದೆ, ಬರ್ತಾ ಇದೆ. ಡೈಮಂಡ್ಸ್ ಇದೆ, ರಿಚ್ ಇಲ್ಲ.
ರಿಚ್ ಅಲ್ಲ,
ಏ, ಇದೇನೋ ಇರುತ್ತೆ ಅಂದ್ರೆ ಆ ಡೈಮಂಡ್ ನೇಮ್ ಏನೋ ಇರುತ್ತೆ. ಹಾ ಹಾ, ಡೈಮಂಡ್ ಅಲ್ಲೇ ಬರೋ
ನೇಮೇನಿಲ್ಲ, ಬಟ್ ಡೈಮಂಡ್ ಇರುತ್ತೆ.
ಏ ಗೋಲ್ಡ್ ಆ ತರದೇನೋ ಡೈಮಂಡ್ ಬರೋ ನೇಮು. ಈಗ ರಿಚ್ಮಂಡ್ ಅಂತ ಹೇಳ್ದ, ಆ ತರ ಡೈಮಂಡ್ ಬರೋ ನೇಮ್.
ನೀವು
ರೇಮಂಡ?
ರೇಮಂಡ.
ಅಯ್ಯೋ,
ಅಲ್ಲ ಅಲ್ಲ ಅಲ್ಲ, ಸ್ಟೋನ್. ಸ್ಟೋನ್ಗೆ ಏನ್ ಹೇಳ್ತಾರೆ? ಜೆಮ್.
ನೋ.
ಇಲ್ಲ.
ಅದೇ ಕ್ಲೂ ಬಂದು ಅದು ಒಂದು ಗೇಮು. ರೀಸೆಂಟ್ ಡೇಸ್ ಅಲ್ಲಿ ತುಂಬಾ ಅಡ್ವರ್ಟೈಸ್ ನಡೀತಾ ಇದೆ ಅದ್ರ ಮೇಲೆ, ಆ ಗೇಮ್ ಮೇಲೆ. ಸೊ ಅದ್ರಲ್ಲಿ ಯೂಸ್ ಮಾಡ್ತಾರೆ.
ಯಾರು ರಿಚ್ ಅಲ್ಲ?
ಡೈಮಂಡ್ಸ್ ಇದೆ ಆದ್ರೆ ರಿಚ್ ಅಲ್ಲ.
ಇದೆ. ಯಾರು ರಿಚ್ ಅಲ್ಲ?
ಅದೇ ಏನು ಅಂತ ಕೇಳ್ತಾ ಇರೋದು.
ರಿಚ್ ಅಲ್ಲ.
ಪರ್ಸನ್ ಅಥವಾ ಏನು ಅಂತ?
It's a thing.
Pass madam.
ಎಲ್ಲ ಪಾಸು, ಎಲ್ಲ ಇವರೇ ಪಾಸ್ ಪಾಸ್ ಅಂದಿದ್ದಾರೆ.
ಡೈಮಂಡ್ ಇದೆ, ರಿಚ್ ಅಲ್ಲ ಅಂದ್ರೆ ಈ ತರ ಕ್ವಶನ್ ಇದೆ ಫಸ್ಟ್ ಟೈಮ್.
ಮತ್ ಅದಕ್ಕೆ ತಾನೇ ನಾವು ಕೇಳ್ತಾ ಇರೋದು.
ಈ ತರ ಎಲ್ಲ ತಲೆಯಿಂದ ಯಾರು ಬರ್ತಾರೆ ಗುರು?
ಟ್ರೋಲ್ ಆದ್ರೆ ಟ್ರೋಲ್ ಆದ್ರೆ ಅಂತಿದ್ರಿ, ಅವರೇ ಒಂದ್ ಹೇಳ್ತಾವ್ರೆ ಟ್ರೋಲ್ದು.
ಹಾಕಿ ರುಬ್ಬೋದಲ್ಲ ಬೇಡ.
ಏಯ್, ಫುಲ್ ಫೇಮಸ್ ಆಗ್ಬಿಡ್ತೀರಾ ಮಂಗಳೂರಲ್ಲಿ?
ಮಂಗಳೂರು ಫೇಮಸ್ ನಾವು.
ಹೌದಾ? ಏಯ್, ಝೂಮ್ ಮಾಡ್ರಿ.
ನೂರು ಬಾರಿ
ಇಜ್ಜಿ ಇಜ್ಜಿ
ಇಜ್ಜಿ.
ಪಾಸಾ? ಓಕೆ, ಕ್ಲೂ ಕೊಡ್ತೀನಿ. ಇದು ಒಂದು ಗೇಮು. ರೀಸೆಂಟ್ ಆಗಿ ಇದ್ರ ಬಗ್ಗೆ ಫುಲ್ ಅಡ್ವರ್ಟೈಸ್ ಕೊಡ್ತಾ ಇದ್ದಾರೆ.
ಲೂಡೋ.
ಅಲ್ಲ, ಇನ್ನು ನೆಕ್ಸ್ಟ್ ರಮ್ಮಿ ಅಡ್ವರ್ಟೈಸ್ ಕೇಳಿದೀರಾ?
ಡೈಮಂಡ್.
Rummy advertise
Rummy advertise. ಇಸ್ಪೀಟ.
Cards. Okay.
Super. ಪಾಸಾ? Cards.
ಓ.
ಏನಂತಾರೆ?
ಕಾರ್ಡ್ಸಾ?
Yes, Super.
gambling.
C, ಬರಲ್ಲ ಬರಲ್ಲ ಅಂದು ಎರಡು ಆನ್ಸರ್ ಮಾಡ್ಬಿಟ್ರಿ. ಓಕೆ, ಹಾ,
ರಮ್ಮಿ. ಬರುತ್ತೆ.
ರಮ್ಮಿ.
ಏನು ಯೂಸ್ ಮಾಡ್ತಾರೆ ರಮ್ಮಿ ಆಡಕ್ಕೆ?
ನಾವು ಕಾರ್ಡ್ಸ್.
ಹಾ, ಸೂಪರ್.
ಕಾರ್ಡ್ಸ್.
ಕಾರ್ಡ್ಸ್ ಅಲ್ಲಿ ಇರುತ್ತಲ್ಲ ಡೈಮಂಡ್.
ರಿಚ್ ಇಲ್ಲ. ರಮ್ಮಿ.
ಅದ್ರಲ್ಲಿ ಏನು ಯೂಸ್ ಮಾಡ್ತಾರೆ?
ಕಾರ್ಡ್ಸ್.
ಏ ಸೂಪರ್.
ಏಯ್, ರಮ್ಮಿ ರಮ್ಮಿ ರಮ್ಮಿ.
ರಮ್ಯಾ ಅಲ್ಲ, ರಮ್ಮಿ.
ಹಾ ಹಾ
ಇವ್ರು ರಮ್ಯಾ ಅಂತ. ಅಯ್ಯೋ,
ಓ, ಅದು ಡೈಮಂಡ್ ಇರುತ್ತಲ್ಲ ಅದರಲ್ಲಿ,
ಹಾ ಹಾ. ಓ,
ಕಾರ್ಡ್ಸ್
ಕಾರ್ಡ್ಸ್ ಅಲ್ಲಿ, ಬಟ್ ರಿಚ್ ಅಲ್ಲ.
ಕಾರ್ಡ್ಸ್ ಅಲ್ಲಿ ಆದ್ರೆ ರಿಚ್ ಇಲ್ಲ.
ಕಾರ್ಡ್ಸ್
ಓಕೆ, ಮೇಡಮ್, ನೀವು ಎಲ್ಲೆಲ್ಲಿ ಕ್ವಶನ್ ಕೇಳ್ತೀರಾ ಮೇಡಮ್?
ರಮ್ಮಿ ಇಲ್ಲಿ
ರಮ್ಮಿ ಕಾರ್ಡ್ಸ್ ಅಲ್ಲ, ಕಾರ್ಡ್ಸ್ ಅಷ್ಟೇ. ಅದ್ರಲ್ಲಿ ಬರೀ ರಮ್ಮಿ ಆಡಲ್ಲ, ಬೇರೆ ಏನೇನೋ ಆಡ್ತಾರೆ.
ಅದು ಕಾರ್ಡ್ಸ್ ಅಲ್ಲಿ ಡೈಮಂಡ್ ಇರುತ್ತೆ.
ಕಾರ್ಡ್ಸ್ ಅಲ್ಲಿ ಡೈಮಂಡ್ಸ್ ಇರುತ್ತೆ, ಆದ್ರೆ ರಿಚ್ ಅಲ್ಲ. ಓಕೆ, ಥೂ ಯಪ್ಪ, ಸೂಪರ್. ನೀವೊಂದು ಆನ್ಸರ್ ಮಾಡ್ಬಿಟ್ರಿ. ಏ, ಬರ್ತಾ ಇದೀರಾ ನಮ್ ದಾರಿಗೆ. ಗೊತ್ತಿಲ್ಲ. ಪಾಸ? ಕಾರ್ಡ್ಸ್. ಕಾರ್ಡ್ಸ್ ಅಲ್ಲಿ ಡೈಮಂಡ್ ಇರುತ್ತೆ.
ಓಕೆ.